ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ದೇವಸ್ಥಾನ ನಮ್ದಂದ್ರೆ ಒಂದು
ನೀವು ಇದು ಒಂದು ಮಾಡಿರಿ, ಯಾವುದು ಅಂದ್ರೆ ಆದಿಲ್ಶಾಹಿ ಕಾಲದ ಒಂದು ನರಸಿಂಹ ದೇಗುಲದ್ದು ಒಂದು ಮಾಡಿರಿ.
ಹೌದ್ರಿ ಹೌದ್ರಿ.
ಅದ್ರದ್ದು ಏನು ಸರ್ ಸ್ವಲ್ಪ ಸ್ಟೋರಿ ಹೇಳ್ರಿ.
ಸರ್ ಅದೇ ರೀ, ಈ ಸ್ವಯಂಭೂ ಸಿದ್ದೇಶ್ವರ ಕಾಲಕ್ಕಿಂತ ಒಂದು ಸ್ವಲ್ಪ ಮುಂದೊಂದು 100 ವರ್ಷ ಮೊದಲು ಅದು ಅದು ನನಗೆ ಅಂದಾಜು ಅಂತೂ 10ನೇ ಶತಮಾನದಾಗಿದ್ರಿ.
ಆಗಿದ್ದು. ಅಂದಾಜು ಎಷ್ಟನೇ ಶತಮಾನದೊಳಗಾಗಿದ್ದು? ಆಗಿದ್ದು.
ಎರಡನೇ ಜಯಸಿಂಹ ಅಂದ್ರೆ ಇವರು
ಹಾಂ, ನರಸಿಂಹ ದೇವರ ಗುಡಿ ಯಾವ ಏರಿಯಾ ಅಂತಾರೆ ಸರ್ ಅದಕ್ಕೆ?
ಅರೇಕಿಲ್ಲ ಅಂತ ಕರೀತಾರೆ.
ಅರೇಕಿಲ್ಲ.
ಹಾ, ಅರೇಕಿಲ್ಲ ಭಾಗ ಅಂದ್ರೆ ಈಗ ಏನು ಜಲಮಂಟಪ ನರಸಿಂಹದೇವ್ರ ಅಂತಲ್ರಿ, ಈಗ ಏನ ನರಸಿಂಹ ದತ್ತ ಗುಡಿ ಅದಲ್ಲ, ಆ ದತ್ತ ಗುಡಿ ಆಸುಪಾಸಿನಲ್ಲಿ ಅದೊಂದು ಗುಡಿ ಮಂದಿರ ಇತ್ತು.
ಹ್ಞೂ ಹ್ಞೂ ಹಾಂ ಸರ್.
ದತ್ತ ಗುಡಿ ನಂತರ ಆಗಿದೆ ಅಂತ ನಮ್ಮ ಇತಿಹಾಸಕಾರ ಹೇಳ್ತಾರೆ.
ಗೊತ್ತು. ಈಗ ನೀವು ನರಸಿಂಹ ದೇಗುಲ ಏನು ನೀವು ಮಾಡಿರಲ್ಲ ಸರ್, ಅದು ಒಂದು ಸ್ವಲ್ಪ ಪ್ಯಾರಲಲ್ ಆಗಿದೆ ಇದಕ್ಕೆ.
ಹಾಂ ರೀ. ಹ್ಮ್
ಮುಖ ಮೂರ್ತಿ ಹೀಗೆ ಪ್ಯಾರಲಲ್ ಆಗಿದೆ.
ಹ್ಮ್ ಹ್ಮ್ ಅದು ಆದಿಲ್ಶಾಹಿ ಆವರಣದಾಗ ಹೇಳ್ತಿರಲ್ಲ ಹೌದಲ್ಲ?
ಮಾಡಿರಲ್ಲ, ನೋಡಿರಲ್ಲ ಅದು? ಹಾಂ, ಅದು ಯಾಕೆ ಆಗ್ಯದ ಅಂತಂದಿರಿ ನೀವು?
ಹಾಂ ರೀ. ಅಂದ್ರೆ ಆದಿಲ್ಶಾಹಿ ಆವರಣದ ಸರ್?
ಹಾಂ, ನೀವು ಮಾಡಿದ್ರಿ ಸರ್.
ಹೌದ್ರಿ.
ಅಲ್ಲಿ ಆ ರೈಲ್ವೆ ಗೇಟ್ ಆಚೆ ಕಡೆ ಒಂದು ಇದು ಅದಲ್ರಿ ಸರ್, ನಮ್ಮ ರೈಲ್ವೆ ಗೇಟ್ ಬರುತ್ತಲ್ಲಿ, ಈಗ ನೀವು ಬ್ರಿಡ್ಜ್ ಮಾಡ್ಯಾರ ಇದ್ರದ್ದು.
ಯಾವ್ದ್ರಿ? ಅದು ವೆಂಕಟೇಶ್ವರ ದೇವಸ್ಥಾನ ಸರ್. ವೆಂಕಟೇಶ್ವರ ಅದು.
ವೆಂಕಟೇಶ್ವರಿ, ನರಸಿಂಹ ಅಲ್ಲ ಅದು, ವೆಂಕಟೇಶ ದೇವಸ್ಥಾನ ಈ ಥರ ಅದು ಒಳ್ಳೆಯದು.
ಹಾಂ, ನರಸಿಂಹ ಅಲ್ಲ. ಹಾಂ ಸರ್.
ಅದಕ್ಕೇನು ಕತೆ ರೀ ಸರ್?
ಸರ್, ಒಬ್ಬರು ನನ್ನ ರಿಲೇಟಿವ್ ಒಬ್ರು ಇದ್ರು, ಅವರು ನಂಗೆ ಪರಿಚಯ ಮಾಡಿಕೊಟ್ರು. ಅಲ್ಲಿವರು ನಂಗೆ ಗೊತ್ತಿರಲಿಲ್ಲ ರೀ ಇಂಥ ಒಂದು ದೇವಸ್ಥಾನ ಅದ ಅಂಥೇಳಿ.
ಹ್ಞೂ ಹ್ಞೂ
ಅವ್ರು ಇಬ್ರಾಹಿಂಪುರ ಇರ್ತಿದ್ರು. ಇವರು ರೀಸೆಂಟ್ಲಿ ಕರೋನಾ ಅವ್ರು ತಿರ್ಕೊಂಡವ್ರಿ, ಅನಂತ ದೇಶಪಾಂಡೆ ಅಂಥೇಳಿ.
ಹಾಂ ಹಾಂ
ಅವ್ರು ನನಗೆ ಮಾಹಿತಿ ಕೊಡೋ ಪ್ರಕಾರ ಅದನ್ನು ಯಾರೋ ಕನಸ್ನಾಗ ಬಂದಿದ್ರು, ಅದನ್ನು ಹಿಂಗೆ ಅವ್ರೊಂದು ಕತೆ ಹೇಳಿದ್ರಿ.
ಹಾಂ
ಬಟ್ ನಾನು ಅಲ್ಲಿ ಹೋಗಿ ಅರ್ಚಕರು ಕೇಳಿದಾಗ ಅವ್ರು ಅಂದರು, ಇಲ್ಲ ಮೂರ್ತಿ ಸಿಕ್ಕಿದ್ದು ಹಿಂಗೆ ಅದ, ಅದು ಸ್ವಲ್ಪ ವಾಯದ ಅಂತಂದರೆ.
ಹ್ಞೂ ಹ್ಞೂ
ಅದು ಯಾಕೆ ಒಲ್ಲೆದಂತ ನಮಗೂ ಅಷ್ಟು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಬಟ್ ನಿಂತಿದ್ದು ಹಾಗೆ ನಿಂತದ್ರಿ. ನಾ ಅದನ್ನು ವಿಡಿಯೋದಾಗ ತೋರ್ಸೀನ್ರಿ ಎಲ್ಲ.
ಬಟ್ ನಾನು ಕೇಳಿದ ಪ್ರಕಾರ ಈಗ ನಮ್ಮ ಮೊಘಲರು ಅಥವಾ ಔರಂಗಜೇಬನ ಕಾಲದೊಳಗೆ ಎಲ್ಲ ಮಂದಿರಗಳನ್ನು ನಾಶ ಮಾಡ್ಲಿಕತ್ತರು.
ಹಾಂ ರೀ. ಹಾಂ ರೀ. ಹಾಂ ರೀ.
ಆ ಮಂದಿರಕ್ಕೂ ನಾಶಕ್ಕೆ ಹೋಗಿ ಆ ಮೂರ್ತಿ ಕಿತ್ತಬೇಕಂತ ಮಾಡಿದ್ರು. ಅದು ಕಿತ್ತಲೇ ಇಲ್ಲ, ಬಾಗಿತು.
ಹಾಂ ಹಾಂ.
ಅದು ಅಷ್ಟೇ ಬಾಗಿದ್ದು, ಅದು ಮುಂದೆ ಕಿತ್ತಲಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ರು ಅವರು ಔರಂಗಜೇಬನ ಸೈನಿಕರು.
ಹೌದು ರೀ, ಇರ್ಬೋದು ಸರ್.
ಬಿಟ್ಟು ಹೋದ್ಮೇಲೆ ಅದು ಒಟ್ಟೆ ಏನು ಸಾಧ್ಯ ಮಾಡಿದ್ರು ಮೂರ್ತಿ ಕಿತ್ತಲೇ ಇಲ್ಲ ಮೇಲೆ.
ಹ್ಞೂ ಹ್ಞೂ.
ಆ ಸ್ವಲ್ಪ ವಾಲಿದ್ದು ಅದು ಹೀಗೆ ಇದೆ ಅಂತ ನಾನು ಕೇಳೀನಿ ಅದನ್ನು ಇತಿಹಾಸ.
ಇರ್ಬೋದು ಸರ್, ಕತೆ ಇರ್ಬೋದು ಸರ್.
ಹಾಂ, ನಿಮಗೆ ಅಲ್ಲಿ ಹೋದಾಗ ಅವ್ರು ಹೇಳಲಿಲ್ಲ ನೋಡಿ ನಿಮ್ಮ ಯೂಟ್ಯೂಬ್ ನಾನು, ಅವರು ಅದನ್ನು ಇತಿಹಾಸ ಗೊತ್ತಿಲ್ಲ ಅಂತ ಹೇಳಿದ್ರು ಅವರು.
ಯಾಕಂದ್ರೆ ನನ್ನ ದಾಖಲೆ ಇಲ್ಲ ಹಾಂ ರೀ. ಹೌದು ರೀ.
ಅದಕ್ಕೊಂದು ಇತಿಹಾಸ ಇದೆ ರೀ ಅದು.
ಹಾಂ ಹಾಂ.
ಅದನ್ನು ನಾ ಕೇಳಿದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಅದು ಬಿಟ್ಟರೆ ಮತ್ತೆ ಯಾವ ಮಾಡಿರಿ ಸರ್ ತಾವು ಬಿಜಾಪುರನಲ್ಲಿ?
ವಿಜಯಪುರ್ನಲ್ಲಿ ಒಂದು ಇನ್ನೊಂದು ನರಸಿಂಹದೇವರ ಟೆಂಪಲ್ ಇದೆ ಸರ್. ಎಲ್ಲಿ ಅಂದರೆ ಈ PDJ ಮುಂದೊಂದು ಟೆಂಪಲ್ ಇದೆ.
ಹ್ಞೂ. PDJ ಅಲ್ಲಿ ಮಂತ್ರಾಲಯ ಮಠ ಅದ ರೀ ಅಲ್ಲಿ.
PDJ ಇದು ಇಲ್ಲ ಸರ್, ಅದು ಅನಾಥಾಶ್ರಮ. ಅನಾಥಾಶ್ರಮ ಅದ ಸರ್.
ಅನಾಥಾಶ್ರಮ.
ಅದು ಅಪೋಸಿಟ್ ಮುಂದೆ ಓಣಿ ಒಳಗೆ ಒಂದು ಟೆಂಪಲ್ ಇದೆ ಸರ್.
ಯಾವ್ದು ರೀ ಅದು?
ಅದು ನರಸಿಂಹದೇವ್ರ ಟೆಂಪಲ್ ಅಂತ ಕರಿತೀವಿ.
ನರಸಿಂಹದೇವ್ರ ಟೆಂಪಲ್. ಹಾಂ.
ನಾವು ಅದಕ್ಕೆ ಕೊಟ್ಟಿಗೆ ನರಸಿಂಹದೇವ್ರ ಟೆಂಪಲ್ ಅಂತ ನಾವು ಕರಿತೀವಿ. ಅಂದ್ರೆ ಒಂದು ಕಾಲದಾಗ ಅಲ್ಲಿ ಕೊಟ್ಟಿಗೆ ಇತ್ತಂತ್ರಿ.
ಹ್ಞೂ. ಕೊಟ್ಟಿಗೆ.
ಹಾ, ಅಲ್ಲೊಬ್ರು ಬ್ರಾಹ್ಮಣರ ಅವರು ಅಲ್ಲಿ ಇದ್ರು ಅಂತ, ಅವ್ರ ಕೊಟ್ಟಿಗೆ ಮನೆದು 100 ವರ್ಷ ಹಿಂದಿನ ಮಾತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅವ್ರು ನರಸಿಂಹದೇವ್ರ ಭಕ್ತರಂತೆ, ತರ್ವಿ ನರಸಿಂಹದೇವ್ರ ಭಕ್ತರು.
ಹಾಂ ರೀ.
ಒಂದ್ ದಿವ್ಸ ತರ್ವಿ ಹೋಗ್ಲಿಕ್ಕೆ ಆಗೋಣ, ಇಲ್ಲ ನಾನು ನಿಮ್ಮ ಕೊಟ್ಟಿಗೆಗೆ ಬರ್ತೀನಿ, ನೀವು ಅಲ್ಲಿ ಹೋಗೋದ ಅವಶ್ಯಕತೆ ಇಲ್ಲ ಅಂತ ಅಂದ್ರಂತ.
ಹಾಂ ಹಾಂ ರೀ.
ಹಂಗ ಕೊಟ್ಟಿಗೆ ಒಡ ಮೂಡಿದ್ದ ನರಸಿಂಹದೇವ್ರ ಅಲ್ಲೊಂದು ಅದ ಸರ್.
ಅದ ಅನ್ ಸರ್ ಏನ? ಹಾಂ, ಏನು ಮೂರ್ತಿ ಅದ ರೀ ಅಲ್ಲಿ?
ಅಂದ್ರೆ ಮೂರ್ತಿ ಹೊಸ ಹಾಕ್ಯಾರ ಸರ್. ಕೊಟ್ಟಿಗೆ ಮೂಲ ಅದು ಇದ್ರ ಸೆಗಣಿ ಒಳಗೆ ಮೊಡ ಮೂಡಿದ್ದೆ ಅಂತ ಹೇಳ್ತಾರೆ.
ಅಚ್ಚಾ.
ಅದು ಒಳಗದ ಸರ್, ಸೆಗಣಿ ಒಳಗೆ ಉಳಿದು ಅದ್ರ ಮ್ಯಾಲೆ ಕವಚ ಮೂರ್ತಿ ಬೇರೆ ಮಾಡ್ಸ್ಯಾರ ಸರ್.
ಹಾಂ, ಬೇರೆ ಮಾಡ್ಸ್ಯಾರನ್ರಿ.
ಹಾಂ ಸರ್, ಅದೊಂದು ದೇವಸ್ಥಾನ ಮಾಡಿದ್ರಿ.
ಅಚ್ಚಾ ಅಚ್ಚಾ. ಅದು ಪೂರ್ವ ಇತಿಹಾಸದ ಇದ್ದಿದ್ರಿ ಇದು.
ಹಾಂ ಸರ್, 100 ವರ್ಷ ಹೇಳಿದೆ ಸರ್ ಅಷ್ಟೇ.
100 ವರ್ಷ ಹಳಿದ್ರಿ.
ಹಾಂ,
ಅಚ್ಚಾ ಅಚ್ಚಾ ಅಚ್ಚಾ. ಸರ್, ಈಗ ನೀವು ಬೀಯಿಂಗ್ ಹ್ಯಾಂಡಿಕ್ಯಾಪ್ಡ್, ನಾನು ಹ್ಯಾಂಡಿಕ್ಯಾಪ್ಡ್, ನೀವು ಹ್ಯಾಂಡಿಕ್ಯಾಪ್ಡ್, ನಾ ಸ್ವಲ್ಪ ಇನ್ನೂ ಮೂವ್ ಆಗ್ಬೋದು. ನೀವು ನಾ ಬಂದು ನೋಡಿದೆ ಸ್ವಲ್ಪ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಆ ಕಡೆ ಈ ಕಡೆ ತಿರುಗಾಡ್ಲಿಕ್ಕೆ. ಹಾಂ, ನೀವು ಇನ್ನು ಮುಂದೆ ಏನೇನು ಇಷ್ಟಿದ್ದೂ ನೀವು ಮಾಡ್ತಾಯಿದ್ದೀರಿ, ಹ್ಯಾಟ್ಸ್ ಆಫ್ ಟು you. ನೀವು ಈ ಥರ ಮಾಡ್ತಾಯಿದ್ದೀರಿ, ಇಷ್ಟು 3000 ಪುಸ್ತಕಗಳನ್ನ ಕಲೆಕ್ಷನ್ ಮಾಡೀರಿ, ಇನ್ನೂ ಯೂಟ್ಯೂಬ್ ಮಾಡ್ಬೇಕಂತೀರಿ ನೀವು, ಇದು ಅದ ಇನ್ನೂ ಮುಂದುವರಿಲಿ, ದೇವ್ರ ರಾಯರು ಒಳ್ಳೇದು ಮಾಡಲಿ ನಿಮಗೆ. ಹಾಂ, ಅದರದ್ದೇ ಇಲ್ಲ ಸರ್. ಈಗ ಇನ್ನೂ ಮುಂದೆ ನಿಮಗೆ ಏನು ಗುರಿ ಅವ್ರಿ ಸರ್ ನಿಮ್ಮ ಮುಂದೆ ಇನ್ನು?
ಆಗಲೇ ಸರ್ ಸ್ವಲ್ಪ ಕೇಳಿದಿಲ್ಲ ಸರ್, ಇದು ಅತಿ ಪ್ರಾಚೀನ ಯಾವುದು ಅಂತ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೇನೆ ರೀ.
ಹ್ಞೂ ಹ್ಞೂ.
ಯರಗಲ್ದಾಗ ಒಂದು ಶಾಸನ ಸರ್. ಯರಗಲ್, ಸಿಂದಗಿ ತಾಲೂಕು.
ಯರಗಲ್ಲದೊಳಗೆ ಎಲ್ಲಿ ಬರುತ್ತೆ ಸರ್ ಯರಗಲ್ಲ? ಹ್ಞೂ.
ಯರಗಲ್ಲ ಶಾಸನ ಅದ ಸರ್. ಒಂದು ಶಾಸನ ಅಂದ್ರೆ ವಿಜಯಪುರ ಫಸ್ಟ್ ಶಾಸನ.
ಹಾಂ
ಸುಮಾರು ಶತಕ ಗೊತ್ತಿಲ್ರಿ.
ಹಾಂ
ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ಪ್ರಸಿದ್ಧ ರಾಜ.
ಹಾಂ ಹಾಂ ಹಾಂ
ಆ ಒಂದು ಕಾಲ ವೀರಗಲ್ ಸರ್.
ಹಾಂ ಹಾಂ ಹಾಂ.
ವೀರಗಲ್ ಅಂದ್ರೆ ಗೊತ್ತಲ್ಲ ಸರ್, ವೀರಗಲ್ನ ಮೇಲೆ ಅವ್ರ ಸ್ಮರಣ
ಅವ್ರು ಮರಣ ಹೊಂದಿದ ಮೇಲೆ ಅದೊಂದು ಕಲ್ಲು ಮಾಡ್ತಾರೆ. ಹಾಂ ಹಾಂ
ಆ ಒಂದು ಶಾಸನ ಸರ್. ಆ ಶಾಸನ ಫಸ್ಟ್ ಪ್ರಥಮ ಬಾರಿಗೆ ನಾ ಅದನ್ನ ಅದ್ರ ಬಗ್ಗೆ ಹೇಳಿ ಮಾಡಿ ಅದೇ ಊರ ಮತ್ತೊಂದು ದೇವಸ್ಥಾನ ರಾಮ್ ತೀರ್ಥ ಅಂತ ಕರೀತಾರೆ ಸರ್ ಅವ್ರನ್ನ.
ಹಾಂ ಹಾಂ ಹಾಂ.
ಅದು ಅದು ಪಂಚಕೂಟ ದೇವಸ್ಥಾನ ಸರ್. ಫಸ್ಟ್ ಪಂಚಕೂಟ ಅಂದ್ರೆ ಫಸ್ಟ್
ಪಂಚಕೂಟ ಅಂದ್ರೆ ನೀರೊಳಗಿಂದ ಹೈಸೋತಾರ ಅದು ಹೇಳಕತ್ತೀರಿ ನೀವು ಹಂಪಿಯೊಳಗೆ ಎಲ್ಲಿ?
ಇಲ್ಲ ಸರ್, ಅದು ಅಲ್ರಿ, ಇದು ಬೇರೆ ಸರ್.
ಹಾಂ, ಇದು ಬೇರೆ.
ಪಂಚಕೂಟ ಅಂದ್ರೆ ಸರ್ 5 ಗರ್ಭಗುಡಿ ಇದ್ದದಕ್ಕೆ ಪಂಚಕೂಟ.
ಹಾಂ
ದ್ವಿಕೂಟ ಅಂದ್ರೆ ಎರಡು ಇದ್ದದ್ದು.
ಹಾಂ.
ಅದು ದೇವಸ್ಥಾನ ಸುತ್ತಲೂ ಕೆರೆ ಇದೆ.
ಸರಿ ಸರ್.
ಕೆರೆ ಮಾಡಿದ್ರೆ ಈ ಬಾವಿ ಅಂತ ಆಗಿದೆ ಸರ್.
ಹಾಂ ಹಾಂ
ಅದು ಹೊಲ್ದಾಗ ಅದ ರೀ.
ಹಾಂ
ಅಲ್ಲಿ ಹೋಗಿ ಆ ದೇವಸ್ಥಾನ ಪ್ರಥಮ ಬಾರಿ ಮಾಡಿ ಆ ಒಂದು ದೇವಸ್ಥಾನ ಮತ್ತು ಪ್ರಥಮ ಶಾಸನ ಇರ್ತಂದು ಅದೇ ಸರ್.
ಹಾಂ. ಅದೇ ರೀ ಸರ್.
ಅದ ನಂತರ ಎರಡನೇದ್ದು ಕೆಲವು ಬೇರೆ ಕಡೆ ಇದೆ ರೀ.
ಹಾಂ
ಅದ ನಂತರ ನಮ್ಮ ಜಲಮಂಟ ನರಸಿಂಹ ಅಂತ ಹೇಳಿದ್ರು 19,033 ಶಾಸನ ಸರ್ ಸಿಕ್ಕಿದ್ದು.
ಹಾಂ ಹಾಂ ಹಾಂ.
ಅದಕ್ಕಿಂತ ಪೂರ್ವ ಇತ್ತು ಏನೋ ಅದು ಎಲ್ಲ ನಮ್ಗೆ ಅಷ್ಟು ಏನೋ ಅಧ್ಯಯನ ಮಾಡಬೇಕು.
ಅಧ್ಯಯನ
ಮತ್ತು ಅಷ್ಟು ಸಿಗಬೇಕು ಶಾಸನ ಸರ್.
ಸರಿ ಸರ್, ಸರಿ.
ಶಾಸನ ಆಧಾರ ಇಲ್ಲ ನಾವು ಏನ್ರ ಹೇಳಿದೆವಪ್ಪ ಅಂದ್ರೆ ಅದು ತಪ್ಪಾಗ್ಬಿಡ್ತದೆ.
ಹಾಂ, ಸಿಗಬೇಕು.
ಸಿಕ್ಕರೆ ಅದು ನಾವು ಪೂರ್ವದ್ದು ಅಂತ ಹೇಳ್ಬೋದು.
ಸರಿ ಸರ್. ನೋಡಿ ವೀಕ್ಷಕರೇ, ಸರ್ದು ಏನು ಅಭಿಮತ ಅಂದ್ರೆ historical places ಎಲ್ಲಿ ಹಳೆಯ ಶಾಸನಗಳು ಎಲ್ಲಿ ಬರೆದಿದ್ದಿದ್ರೆ ಅಲ್ಲಿ ಹೋಗಿ ಮಾಡುವುದೊಂದು ಇಚ್ಛೆ ಅದ ಅವ್ರದ್ದು. ಈಗ ಪೂರ್ವಜರ ಹಳೆಯ ಶಾಸನಗಳು ಕೆಲವೊಂದು ಊರೊಳಗೆ ಎಲ್ಲಿ ಬೇಕಲ್ಲಿ ಇಟ್ಟು ಒಗೆದು ಬಿಟ್ಟಾರಲ್ಲ ಹಳೆಯ ಶಾಸನಗಳು ಅದಾವ. ಹಾಂ, ನಾನು ನೋಡಿ ಸಣ್ಣವಿದ್ದಾಗ ನಮ್ಮ ಊರಾಗೂ ಇದೇ ಶಾಸನಗಳು, ಅದನ್ನು ಬೆಳಕಿಗೆ ತಂದಿಲ್ಲ. ನಿಮ್ಮ ನಿಮ್ಮ ಊರೊಳಗೆ ಅಥವಾ ಎಲ್ಲೇ ಇರಲಿ ಅಲ್ಲಿ ನಿಮ್ಮ ಊರೊಳಗೆ ಕೆಲವೊಂದು ಶಾಸನಗಳು ಹಳೆಯ ಪುರಾತನ ಕಾಲದ ಶಾಸನಗಳು ಬರೆದಿದ್ದು ಏನಾದರೂ ಕಲ್ಲುಗಳು ಸಿಕ್ಕರೆ, ಹಾಂ, ಸರ್ದು ನಂಬರ್ ಹಾಕಿರ್ತೇನೆ ನಾನು. ಹಾಂ, ನಂದು ನಂಬರ್ ಇರ್ತದೆ, ಸರ್ದು ನಂಬರ್ ಇರ್ತದೆ, ನಮಗೆ ತಿಳಿಸ್ರಿ. ಅಂದ್ರೆ ಅವ್ರಿಗೆ ಸ್ಕೋಪ್ ಸಿಕ್ಕಂಗೆ ಆಗ್ತದೆ, ಮಾಡುವ ಆಸೆ ಅದ ಅವ್ರದ್ದು. ಹಾಂ, ಯಾಕಂದ್ರೆ ಪುರಾತನ ಇತಿಹಾಸ ಅನ್ನೋದು ಏನೆಂಬುದೇ ನಮಗೆ ಗೊತ್ತಿಲ್ಲ. ಏನು ಆ ವೀರಗಲ್ಲದೊಳಗೆ ಇಲ್ಲೊಬ್ಬರು ಕರ್ನಾಟಕದೊಳಗೆ ಒಬ್ಬರು ಅದ್ರ ಬಗ್ಗೆ ಸ್ಟಡಿ ಮಾಡಿ ಫೇಮಸ್ ಆಗ್ಯಾರ, ಅವ್ರ ಹೆಸರು ಏನೋ ಇದೇನೋ ಗೊತ್ತಿಲ್ಲ. ಬಟ್ ಪುರಾತನದ ಅಂದ್ರೆ ಏನು ನಮ್ಮ ಹಿಸ್ಟ್ರಿ ಒಳಗೆ ನಮ್ಮ ಪೂರ್ವಜರು ಏನು ಮಾಡಿ ಹೋಗ್ಯಾರ ಅನ್ನೋದು ಕಲ್ಲು ಮೇಲೆ ಬರೋದಾರ ಅವ್ರು. ಅವಾಗ ಪೇಪರ್ ಹಾಳಿ ಇದ್ದಿತ್ತಿಲ್ಲ, ಕಲ್ಲು ಮೇಲೆ ಅದೇ ಶಾಸನಗಳಂತಾರೆ ಅವಾಗಿಂದು. ಅಂಥ ಶಾಸನಗಳು ನಿಮಗೆ ಏನ್ರಿ ದೊರಕಿದ್ರೆ, ಹಾಂ, ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ದಯಮಾಡಿ ಅದಕ್ಕೆ ನೀವು ಇದು ಮಾಡಿರಿ, ನಾವು ಅಲ್ಲಿಗೆ ಬಂದು ಅದನ್ನು ಶೂಟ್ ಮಾಡ್ತೇವೆ ಅಂತ ತಿಳ್ಕೊಂಡು ತಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಹಾಂ, ಅದನ್ನು ಸರ್ ಇಚ್ಛೆ ಅದು ಅದನ್ನು ನಾವು ಪೂರೈಸಬೇಕಷ್ಟೇ. ಹಾಂ, okay sir, because of he is handicapped, ನಾನು ಹ್ಯಾಂಡಿಕ್ಯಾಪ್ಡ್. ಈಗ ನೀವು ನಮಗೆ ತಿಳಿಸ್ಬೇಕು, ನಾವು ಬರ್ತೇವೆ, ಯಾವುದೇ ಥರ ಬರ್ತೇವೆ, ಶೂಟಿಂಗ್ ಮಾಡ್ತೇವೆ. ನಮ್ಮದೇನು ಪುರಾತನ ಇತಿಹಾಸವನ್ನು ಬೆಳಕಿಗೆ ತರಬೇಕಂತ ಅವ್ರ ಇಚ್ಛೆ ಅದು. ಹಾಂ, ದಯಮಾಡಿ ಅದನ್ನು ತಿಳಿಸ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ವೀಕ್ಷಕರೇ, ಇವತ್ತು ವರ್ಲ್ಡ್ ಬುಕ್ಸ್ ಡೇ ಅಲ್ರಿ ಸರ್?
ಪುಸ್ತಕ ದಿನಾಚರಣೆ.
ಹಾಂ, ಪುಸ್ತಕ ದಿನಾಚರಣೆ, ಜಾಗತಿಕ ಪುಸ್ತಕ ದಿನಾಚರಣೆ ಇರುತ್ತೆ. ಸರು ನನಗೊಂದು ಕೃಷ್ಣಾ ತೀರದ ಕನಸುಗಳು ಕಥಾ ಸಂಕಲನ ಅಂತೇಳಿ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ ಇವತ್ತು. ಕೃಷ್ಣಾ ತೀರದ ಕನಸುಗಳು ಕಥಾ ಸಂಕಲನ ಅಂಥೇಳಿ. ಹಾಂ, ಇವತ್ತು ಡೇಟ್ ಎಷ್ಟಪ್ಪ ಅಂದ್ರೆ 23/4/2024 ಇವತ್ತಿನ ದಿವಸ ಜಾಗತಿಕ ಪುಸ್ತಕ ದಿನಾಚರಣೆ ಮತ್ತು ಹನುಮ ಜಯಂತಿ ಇವತ್ತು.
23 ಸರ್.
ಓಕೆ, ಇದೊಂದು ಕೊಟ್ಟಿದ್ದಾರೆ ಸರ್. ಇದು ಕೃಷ್ಣಾ ತೀರದ ಕನಸುಗಳು ಎದರ ಬಗ್ಗೆ ಬರೆದಿರಿ ಸರ್ ಇದನ್ನು?
ಸೊ ಇದು ಕಥಾ ಸಂಕಲನ ಸರ್, ಅದು ಬರೆದ ಕಥಾ ಸಂಕಲನ.
ಹ್ಞೂ ಹ್ಞೂ
ನನಗೆ ಸಾಹಿತ್ಯ ಆಸಕ್ತಿ ಬರೋಣ, ಕತೆ ಬರೀದು, ಕವನ ಬರೀದು, ಹನಿಗತೆ ಬರೀದು, ನನಗೆಲ್ಲ ಅದು ಅವೆಲ್ಲ ಪತ್ರಿಕೆ ಪ್ರಕಟ ಆಗ್ತಿದ್ವು ಸರ್.
ಹ್ಞೂ ಹ್ಞೂ ಹಾಂ ಸರ್.
ನನಗೊಂದು ಆಸೆ ಇತ್ತು, ಎಲ್ಲರ ಆಸೆ ಸಾಹಿತ್ಯ ಆಸೆ ಅಂದ್ರೆ ಪುಸ್ತಕ ಮಾಡೋದು.
ಹ್ಞೂ
ನಾನು ಒಂದು ಪುಸ್ತಕ ಕಥಾ ಸಂಕಲನ ಮಾಡಿದೆ ಸರ್. ಆಮೇಲೆ ನಾನು ನಮ್ಮ ಕೃಷ್ಣಾ ನದಿ ನಮಗೊಂದು ಅತಿ ನಂದೇನಿತ್ತು ನದಿ, ಹಿಂಗಾಗಿ ಒಂದು ಕತೆ ಒಳಗೆ ನದಿನೂ ಬಂದಿತ್ತು, ಹೆಸರು ಬಂದಿತ್ತು ಕೃಷ್ಣಾ ತೀರ ಕನಸುಗಳು ಕಾಣೋ ನಾನೇ, ಹಿಂಗೆ ಕೃಷ್ಣಾ ತೀರ ಕನಸುಗಳು ಅಂತ ಹೇಳಿ.
ಸರಿ ಸರ್. ಹಾಂ, ಪವಿತ್ರವಾದ ನದಿ ನಂಬಲ್ಲಿ. ಹಾಂ ಹ್ಞೂ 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 ಹಾಂ, ಕೃಷ್ಣಾ ತೀರದ ಕನಸುಗಳು ಕಥಾ ಸಂಕಲನ. ಏನೇನು ಕಥೆಗಳನ್ನು ಬರೆದಿರಿ ಸರ್ ಇದ್ರೊಳಗೆ?
ಸೊ ಒಂದು 18 ಕತೆ ಇರ್ಬೋದು, 17 18 ಕತೆ ಇರ್ಬೋದು.
18 ಕಥೆ ರೀ.
ಹಾಂ ಸರ್, ವಿವಿಧ ವಿಷಯ ಮಾಡಿ ಬಂದವು ಸರ್ ಅವು.
ಹಾಂ ಹಾಂ ಸರ್.
ಒಂದು 15 ಹನಿಗತೆ ಹಾಕೀನಿ ಸರ್. ಲಾಸ್ಟ್ ಒಂದು ಒಂದು ಚಾಪ್ಟರ್ ಅಷ್ಟೇ ಸರ್ ಮಾಡಿದೆ.
ಹಾಂ ಹಾಂ
ನಮ್ಮ ಕೃಷ್ಣ ಕುಲಾರ್ ಸರ್ ಅದಕ್ಕೆ ಮುನ್ನುಡಿ ಬರ್ದಾರಿ.
ಕೃಷ್ಣ ಕೋಲಾರ ಸರ್ ಮುನ್ನುಡಿ ಬರೆದಾರ.
ಹಾಂ, ಕೃಷ್ಣ ಕುಲಾರ್. ಹಾಂ, ಆಮೇಲೆ ನಮ್ಮ ಇವ್ರು ಸರ್ ಗೋಪಾಲ್ ನಾಯಕರು ಸರ್ ನಮ್ಮ ಬೆನ್ನುಡಿ ಬರ್ಕೊಟ್ಟಾರ.
ಹಾಂ ಸರ್.
ಆಮೇಲೆ ನಮ್ಮ ಸಿಂದಗಿ ಜಕಪ್ಪ ಅದು ಭೀಮಾಶಂಕರ ಮಠದ ಸ್ವಾಮಿಗಳು ನಮ್ಗೆ ಆಶೀರ್ವಚನ ಕೊಟ್ಟಾರೆ.
ಹಾಂ ಸರ್.
ಈಗ ಒಂದನೇ ಪುಸ್ತಕ ಈಗ ಸಿಕ್ಕದ
ಇಷ್ಟೆಲ್ಲ ಮಾಡಿ ನೀವು ಒಟ್ಟು ಎಷ್ಟು ಪುಸ್ತಕಗಳನ್ನು ಬರೆದಿರಿ ಸರ್?
ಸರ್. ಹಾಗೆ ನೋಡ್ರೆ ಈಗ ನಮ್ದು ಎಲ್ಲ ಈಗ ಬರಬೇಕಾಗಿದ್ದು ಎಲ್ಲ ಕೂಡಿಸಿ 12 13 ಪುಸ್ತಕ 14 ಪುಸ್ತಕ ಆಗ್ಬೋದು ಸರ್.
ಹ್ಞೂ.
ಆದ್ರೆ ಈ ಕೈ ಬಂದಿದ್ದು 2 ಅಥವಾ 3, ಉಳ್ಕಿದ್ದೆಲ್ಲ ಇನ್ನೂ ಬರ್ಬೇಕು ಸರ್, ಸ್ವಲ್ಪ ಡಿಲೇ ಆಗ್ಲಿತ್ತವ್ರಿ.
ಮೂರು ಬರಬೇಕು. ಯಾಕಂದರೆ ಅದಕ್ಕೆ ಈಗ ಯಾವುದೇ ನೀವು ಆಗಲೇ ಹೇಳಿದ್ರಿ, ಅದು ಪ್ರಿಂಟ್ ಮಾಡಬೇಕು, ಹೊರಗೆ ಜಗತ್ತಿಗೆ ತರಬೇಕು, ಸುಮಾರು ಖರ್ಚುಗಳಿವೆ ರೀ ಅದಕ್ಕೆ.
ಹ್ಞೂ ಹ್ಞೂ ಹೌದು ಸರ್,
ಹೌದು ಸರ್, ಭಾಳ ಕ್ಯಾಪಿಟಲ್ ಹಾಕಬೇಕಾಗುತ್ತೆ. ಅದರಿಂದ ಹೊಳ್ಳಿ ನಮಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಹಾಬಿ ಸಂಬಂಧ ಬರೋದು ಹಾಬಿ ಸಂಬಂಧ ಪ್ರಿಂಟ್ ಮಾಡಬೇಕು. ಮತ್ತೆ ಅದು ಎಲ್ಲ ಲೇಖಕರದ್ದು ಅದೇ ಪರಿಸ್ಥಿತಿ ಅದ ಈಗ.
ಹೌದು. ಇಲ್ಲ, ಈ ಪುಸ್ತಕ ಮಾಡ್ಬೇಕಾದ್ರೆ ಸರ್ ಸುಮ್ಮ 500 1000 ಕಾಪಿ ಹಾಕ್ಸ್ಕೊಂಡ್ರೆ ಮನಿಯೊಳಗೆ ಇಟ್ಕೊಳ್ಳೋದು ಕಷ್ಟ.
ಹಾಂ ಹಾಂ
ಯಾರಿಗೆ ಕೊಟ್ಬಿಡೋ ಸುಮ್ಮ ಹಂಗೆ ಪುಸ್ತಕ ಹೋಗ್ಬಿಡ್ತಾವ ಸರ್.
ಹಾಂ ಹಾಂ ಸರ್.
ಅಭಿರುಚಿ ಸ್ವಲ್ಪ ಕೊಟ್ಟು ಸರ್ ಒಂದು ಸ್ವಲ್ಪ ಜನ ನೋಡ್ಬೇಕು ಅದ್ರ ಬಗ್ಗೆ.
ಸರಿ ಸರ್.
ಏನು ನಾವು ಕೆಲವೊಂದು ಕಡೆ ಕವನ ಸಂಕಲನ ಸರ್ ಯಾರೂ ಓದಂಗಿಲ್ಲ, ಅವು ಪತ್ರಿಕೆ ಅಷ್ಟೇ ಸೀಮಿತ ಆಗಿಬಿಡ್ತಾರೆ,
ಹಾಂ, ಸೀಮಿತ ಆಗಿಬಿಟ್ಟವ್ರಿ. TV mobile ಬಂದಮೇಲೆ ಇದನ್ನು ಬುಕ್ ಕಡೆ ಯಾರೂ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ರಿ.
ಹಾಂ, ಅಂಥ ಜಮಾನದೊಳಗೆ ಅಂಥ ಯುಗದೊಳಗೆ ನೀವು 3000ಕ್ಕಿಂತ ಹೆಚ್ಚು ಬುಕ್ಗಳನ್ನು ಓದಿ ಸಂಗ್ರಹ ಮಾಡಿದ್ದೀರಿ. ಹಾಂ, ಅದಕ್ಕೆ ಹೇಳ್ತಾ ಇದ್ದೀನಿ, ಸಾಧಕರು ಅಂದ್ರೆ ಇದಕ್ಕಂತಾರೆ. ಹಾಂ, ಈಗ ಇನ್ನೂ ನೀವೇನೇನೋ ಕತೆಗಳನ್ನು ಬರೀಬೇಕು, ಇನ್ನೂ ನಿಮ್ಮ ಆಸೆ ತೋರಿಸಿದ್ರಿ, ಎಲ್ಲ ತೋರಿಸಿದ್ರಿ, ಬಟ್ ನಿಮಗೆ ಸ್ಕೋಪ್ ಬೇಕು, ಆ ರಂಗದಿಂದ ಒಂದು ಸ್ಕೋಪ್ ಬೇಕು ನಿಮ್ಗೆ, ಅಂದಾಗ ನೀವು ಮುಂದುವರಿತೀರಿ. ಈಗ ನಾವು ಒಬ್ಬನೇ ಹಾಕಿ ನಾವು ಒಬ್ಬನೇ ಮುಂದೆ ಅಸಾಧ್ಯ ಮಾತದ್ರಿ ಅದು. ಹಾಂ, ಎಲ್ಲ ಪ್ರಿಂಟಿಂಗ್ ಆಗಲಿ, ಎಲ್ಲ ಅಲ್ಲಿ ಅದನ್ನು ಪಬ್ಲಿಷಿಂಗ್ ಮಾಡೋದು ಅಲ್ಲಿ, ಇವೆಲ್ಲ ದೊಡ್ಡ ತಾಪತ್ರಯಗಳದಾವ್ರಿ. ಹೌದು ಸರ್.
ನಾನು ಕೆಲವೊಬ್ಬ ದೊಡ್ಡ ದೊಡ್ಡ ಪ್ರಕಾಶಕ ಕೇಳೇನ್ರಿ, ಎಲ್ಲರೂ ಹ್ಞೂ ಅಂದಿದ್ದಾರೆ.
ಹಾಂ ಸರ್. ಹಾಂ ಸರ್.
ಬಟ್ ನನಗೇನಪ್ಪ ನಾವು ನೇರವಾಗಿ ತೋರಿಸಿ ಅವ್ರು ಓಕೆ ಮಾಡಿಸೋ ಸ್ಕ್ರಿಪ್ಟ್.
ಹಾಂ ಹಾಂ
ಯಾಕಂದ್ರೆ ನಮ್ಮದು ಸ್ವಲ್ಪ ಲ್ಯಾಪ್ಟಾಪ್ ಒಂದು ಸ್ವಲ್ಪ ಕೈ ಕೊಡ್ಲಿಕ್ಕತ್ತನ್ನ ಅವು ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಸಿಂಗ್ ಆಗ್ತಾವ ಅಂತ ತಿಳ್ಕೊಂಡು ಒಂದು ಕಡೆ ಇಟ್ಟಿದ್ದೀರಿ.
ಹಾಂ ಹಾಂ ಹಾಂ
ಯಾಕೆ ಅದು ನಾವು ಹುಡ್ಕೋದು ಕಷ್ಟ, ಅದಕ್ಕೆ ಒಂದು ಸ್ವಲ್ಪ ಅವು ಸಮಸ್ಯೆ ಆಗಿದೆ.
ಹಾಂ ಹಾಂ ಸರಿ ಸರ್, ಸರಿ ಸರ್. ನೀವು ಇನ್ನೂ ಕೆಲವೊಂದು ಬುಕ್ ತೋರಿಸ್ತೀನಿ ಅಂದ್ರಲ್ಲ, ಯಾವ್ದು ತೋರಿಸ್ತೀರಿ ಸರ್?
ಹಾಂ,
ಹಾಂ, ಎಲ್ಲ ತೊಗೊಂಡ್ಬಿಡ್ರಿ ಸರ್. ಹ್ಞೂ, ಹೇಳಿ ಸರ್.
ಇದು ಕೃಷ್ಣೆಯ ಒಡ ಅಂಥೇಳಿ ಇದು ಕಥಾ ಸಂಕಲನ ಸರ್.
ಹಾಂ,
ಮತ್ತೊಂದು ಹಾಂ ಎರಡು ಕಥಾ ಸಂಕಲನ ರೀ.
ಕೃಷ್ಣೆಯ ಒಡಲು. ಹಾಂ ಸರ್. ಹಾಂ ಹಾಂ
ಇದಾದ್ಮೇಲೆ ಧರ್ಮ ಮಾರ್ಗ ಅಂತ ಹೇಳಿ ಸರ್ ಇದು ಪುಸ್ತಕ.
ಹಾಂ, ನೀವೇ ಬರೆದಿದ್ದೀವಲ್ಲ.
ಹಾಂ ಸರ್.
ಹಾಂ, ಧರ್ಮ ಮಾರ್ಗ. ಹಾಂ ಹಾಂ,
ಹನಿಗತೆಗಳು ಅಂತ, ಹನಿಗತೆಗಳು ಅಂತ ನನ್ನ ಕರ್ಮವೀರದ ಬಸ್ ಅವು ನಮ್ಗೆ ಸ್ಕೋಪ್ ಸಿಕ್ತ್ರಿ.
ಸರಿ ಸರ್.
ಆವಾಸ್ ಕರ್ಮವೀರ, ವಿಜಯ ಕರ್ನಾಟಕ ಹೀಗೆಲ್ಲ ನಾನು ಮತ್ತು ಮಂಗಳ ಅಂತ ಒಂದು ಪತ್ರಿಕೆ ಇತ್ತು, ಅದೆಲ್ಲ ಸ್ಕೋಪ್ ಕೊಟ್ಟರು.
ಸರಿ ಸರ್, ಸರಿ. ಹಾಂ
ಇದು ಬಣ್ಣದ ಗಾಳಿಪಟ ಅಂತ ಹೇಳಿ ಸರ್.
ಬಣ್ಣದ ಗಾಳಿಪಟ.
ನನಗೇನೇ ಸರ್, ವಿಜಯವಾಣಿ ಒಳಗೆ ಚಿನ್ನರದ ಅಂತ ಯಾವುದೋ ಪುರಾಣ ಬರ್ತಾಯಿದೆ ಸರ್.
ಹಾಂ
ಅದರಲ್ಲಿ ಒಂದು ಸುಮಾರು ನನಗೆ ಅವಕಾಶ ಕೊಟ್ಟರು ನಾನು ಸ್ವಲ್ಪ ಕವನವನ್ನ, ಹನಿಗತಿಗಳನ್ನ, ಶಿಶುಗೀತೆ ಹಾಕೊಳ್ಳೋಕೆ.
ಹಾಂ ಸರಿ ಸರ್.
ಹೀಗಾಗಿ ಮಕ್ಕಳ ಕವನವನ್ನು ಅಲ್ಲಿ ತುಂಬ ಬರದೆ ಪ್ರಕಟ ಅದು ಅವೆಲ್ಲ ಕೂಡಿಸಿ ಒಂದು ಸಂಕಲನ ಮಾಡಿದರೆ ಮಕ್ಕಳ ಅದು ಕವನ ಸಂಕಲನ.
ಸರಿ ಸರ್. ಹಾಂ ಸರಿ
ಹಾಗೆ ಮಕ್ಕಳ ಕಥಾ ಸಂಕಲನ ಕೂಡ ಸರ್.
ಸರಿ ಸರ್.
ಮಕ್ಕಳ ಕಥಾ ಸಂಕಲನ ಅಂದ್ರೆ ಸರ್, ಅವು ಅದಕ್ಕೂ ಪತ್ರಿಕೆಗಳ ಸ್ಕೋಪ್ ಕೊಟ್ರಿ.
ಹಾಂ ಸರ್.
ಇಲ್ಲ, ನಾನು ಮಕ್ಕಳ ಕಥೆಯ ಬಗ್ಗೆ, ಯಾಕೆ ನಮ್ಮ ಹಮ ಪೂಜಾರು ನಮ್ಮ ಗುರುಗಳು, ತಂದೆ ಗುರುಗಳು, ಅವ್ರ ಪುಸ್ತಕ ಓದ್ತಿದ್ನಲ್ರಿ, ಓದಿದ್ದೆ.
ಹಾಂ ಸರ್. ಹಾಂ
ಹಿಂಗಾಗಿ ಇದ್ರ ಮೇಲೆ ನಾವು ಸ್ವಲ್ಪ ಅದ್ರ ಮೇಲೆ ಏನೋ ಬರೀಬೇಕು ಅಂತ ತಿಳ್ಕೊಂಡು ಅದ್ರ ಮೇಲೆ ಟ್ರೈ ಮಾಡಿದಾಗ ಪತ್ರಿಕೆ ಪ್ರಕಟ ಮಾಡಿದ್ರು.
ಹಾಂ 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 ಸರ್.
ಹೀಗಾಗಿ ಅದೊಂದು ಪುಸ್ತಕ ಮಾಡಿದೆ, ಅದು ಬಣ್ಣದ ಗಾಳಿಪಟ ಅಂತ.
ಹಾಂ ಸರ್.
ಇದು ಚಿಗುರು ಹೆಜ್ಜೆ ಅಂತ ತಿಳ್ಕೊಂಡು ನಾವು ಎಲ್ಲರ ಗತೆ ಕವನ ಸಂಕಲನ ಎಲ್ಲ ಮಾಡಿದ್ವಿ.
ಹಾಂ.
ಜನರಲ್ ಕವನ ಸಂಕಲನ ಸರ್ ಇದು.
ಚಿಗುರು ಹೆಜ್ಜೆ ಅಂತೇಳಿ.
ಚಿಗುರು ಹೆಜ್ಜೆ.
ಹಾಂ ಹಾಂ
ಆಕ್ಚುಲಿ ಇದೇ ಫಸ್ಟ್ ಪುಸ್ತಕ ರೀ ಬಂದಿದ್ದು. ಹಿಂದಾಡಿ ಆಗಿದ್ದಂದ್ರೆ ಅದನ್ನ ಕೃಷ್ಣಾಂತರ ಫಸ್ಟ್ ಆಯ್ತು, ಇದು ಸೆಕೆಂಡ್ ಆಯ್ತು.
ಹಾಂ ಸೆಕೆಂಡ್ ಆಯ್ತು.
ಹಾಂ, ಅದಾದ್ಮೇಲೆ ಈಗಿದು ರೀಸೆಂಟ್ಲಿ ಒಂದು ಸರ್, ಇದು ರಾಯರಾಜನಿ ವಿಜಯಪುರ ಅಂತ ತಿಳ್ಕೊಂಡು.
ಸರಿ ಸರ್. ರಾಯರ
ರಾಯರಾಜನಿ ವಿಜಯಪುರ.
ಏನು ರೀ ಸರ್ ಇದು? ರಾಯರ ರಾಜಧಾನಿ ವಿಜಯಪುರ.
ಹಾಂ,
ಏನು ಸರ್ ಇದ್ರೊಳಗೆ ಏನು ಇದು ಸರ್?
ರಾಯರಾಜನಿ ವಿಜಯಪುರ ಅಂತ ತಿಳ್ಕೊಂಡು ಶಾಸನದ ಉಲ್ಲೇಖನ ಅದ ರೀ.
ಹಾಂ
1033 ಶಾಸನದಾಗ ರೀ, ಕಲ್ಯಾಣ ಚಾಲುಕ್ಯ ಜಯಸಿಂಹ ಚಾಲುಕ್ಯದಾಗ ಇಲ್ಲಿ ಆ ಶಾಸನ ಒಳಗ ಇದು ಉಲ್ಲೇಖನ ರಾಜರಾಜನ ವಿಜಯಪುರ ಅಂತ ಹೇಳಿ.
ಹಾಂ ಸರಿ ಸರ್. ಹ್ಞೂ ಹ್ಞೂ
ವಿಜಯಪುರ ಸಿಟಿ ಒಳಗಿನ ಎಲ್ಲ ಸ್ಮಾರಕಗಳು, ಎಲ್ಲ ದೇವಸ್ಥಾನಗಳು, ಪ್ರಮುಖ ಸ್ಥಳಗಳು ಎಲ್ಲ ನಾನು ಅದನ್ನ ಅದು ಮಾಡಿ ಬರ್ತೀನಿ ಸರ್.
ಹ್ಞೂ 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 ಎಲ್ಲ ಎಲ್ಲ ಮಾಡಿರಿ ಇದ್ರೊಳಗೆ ಕೋಟ್ ಮಾಡಿ ಬರೆದಿರಿ, ಎಲ್ಲ ಫೋಟೋಗಳು ಹಾಕಿರಿ ನೀವು ಇದ್ರೊಳಗೆ.
ಎಲ್ಲ ಎಲ್ಲ ಕಂಪ್ಲೀಟ್. ಹಾಂ, ಫೋಟೋ ಹಾಕಿ ಸರ್.
ಹ್ಞೂ
ಇದನ್ನ ಪ್ರಿಂಟಿಂಗ್ ಹೋಗ್ಯದ್ರದು, ಅದಕ್ಕೆ ನೋಡು ಸರ್.
ಹಾಂ ಸರ್. ಈಗ ಒಟ್ಟು ನೀವು ಈಗ ಹೊರಗೆ ತಂದು 17 ಬುಕ್ ಪುಸ್ತಕಗಳು ಅಲ್ಲ?
ಹಾಂ ಸರ್, 14 ಆಗ್ಬೋದು ರೀ.
ಹಾಂ
ಒಟ್ಟು ಒಂದು ಒಂದು ಪುಸ್ತಕನಾಗ ಒಂದು ಎರಡು ಮೂರು ನಾಟಕ ಬರ್ತಿದೆ ಸರ್ ಕರೋನಾ ಟೈಮ್ನಲ್ಲಿ.
ಹಾಂ
ಅವ್ರು ನಾಟಕ ಎಲ್ಲ ಕೂಡಿ ಒಂದೊಂದು ಪುಸ್ತಕ ಹಾಕ್ಯಾವ ಸರ್. ಯಾಕಂದ್ರೆ ಪೇಜಸ್ ಸ್ವಲ್ಪ ಜಾಸ್ತಿ ಆಗ್ಬೇಕಲ್ರಿ.
ಹಾಂ
ಹೀಗಾಗಿ 12 ಪುಸ್ತಕ ಆಗ್ಬೋದು ಸರ್
12 ಪುಸ್ತಕ ಈಗ ಹೊರಗೆ ಬಂದಿದ್ರಿ.
ಹೊರಗೆ ಬಂದಿದ್ದು
ಇನ್ನೂ ಎಷ್ಟು ತರಬೇಕಂತ ಮಾಡಿರಿ? ಇನ್ನೂ ಪೆಂಡಿಂಗ್ ಎಷ್ಟು ಸರ್ ನಿಮ್ಗೆ?
ಸರ್. 12 ಲಾಸ್ಟ್ ಸರ್. ಇನ್ನೊಂದು ಬಿಜಾಪುರ ಡಿಸ್ಟ್ರಿಕ್ಟ್ ಒಂದು ಸರ್ ದೇವಾಲಯ, ದಕ್ಷಿಣ ವಾರಣಾಸಿ ವಿಜಯಪುರ ಅಂತ ತಿಳ್ಕೊಂಡು ಒಂದು ಹಾಕಿರಿ ಸರ್.
ಹ್ಞೂ ಹಾಂ ಸರ್.
ಅದು ಹೊರಗೆ ಬರಬೇಕಾಗ್ಯದ್ರಿ.
ಈಗ ಹೊರಗೆ ಬರ್ಬೋದು ರೀ ಅದು. ಹ್ಞೂ
ಬಟ್ ಏನಂದ್ರೆ ನಾವು ಪ್ರಕಾಶ ಕೊಟ್ಟಿರ್ತೀನಲ್ರಿ, ಅವ್ರು ನಮ್ಗೆ ಯಾವಾಗ ರೆಡಿ ಮಾಡ್ತಾರೆ ಏನು ಸುದ್ದಿ, ಅವ್ರು ನಮ್ಗೆ ಯಾವಾಗ ಗೈಡ್ಲೈನ್ಸ್ ಕೊಡ್ತಾರೆ ಅವಾಗ ನಾನು ಇದು ಮಾಡ್ಬೋದು ಸರ್.
ಹ್ಞೂ ಹಾಂ. ನೋಡಿ ವೀಕ್ಷಕರೇ, ತಮ್ಮಲ್ಲಿ ಕಳಕಳಿ ವಿನಂತಿ ಏನು ಮಾಡ್ತೀನಿ ಅಂದ್ರೆ, ಓದುವುದಂತೂ ದೂರಿನ ಮಾತು. ಹಾಂ, ಎಲ್ಲರಿಗೂ ಓದಕ್ಕೆ ಓದುವ ಚಟ ಗೀಳು ಯಾರಿಗೂ ಇಲ್ಲ. ಈಗ TV mobile ಬಂದ ಮೇಲೆ ಓದುವ ಗೀಳು ಇಲ್ಲ, ಬರೀ TV ಬಂತ ಅಂಥ ಒಂದು ಈ ಯುಗದಲ್ಲಿ 3000ಕ್ಕಿಂತ ಹೆಚ್ಚು ಮೇಲ್ಪಟ್ಟು ಒಂದು ಬುಕ್ಗಳನ್ನು, ಪುಸ್ತಕಗಳನ್ನು ಸಂಗ್ರಹ ಮಾಡಿ ತಾವು ಸ್ವಂತ ಸಾಹಿತಿಗಳದಾರ. ಈಗ 12-14 ಬುಕ್ಗಳನ್ನು ಹೊರತಂದಿದ್ದಾರೆ, ಈಗಾಗಲೇ ತೋರಿಸಿದೇವೆ ನಿಮ್ಗೆ. ಇನ್ನೂ ಬರ್ತಾ ಇದೆ. ಇನ್ನೊಂದು ಯಾವುದಂದ್ರೆ ಸರ ವಿಜಯಪುರ
ಇದ್ರ ಕಾಪಿ ತೋರಿಸಿ ಬಿಡ್ತೀನಿ ಸರ್. ದಕ್ಷಿಣ ವಾರಣಾಸಿ ವಿಜಯಪುರ ಅಂತ ಹೇಳಿ.
ದಕ್ಷಿಣ ವಾರಣಾಸಿ ವಿಜಯಪುರ ಅಂಥೇಳಿ ಹೊರತರ್ತಾ ಇದ್ದಾರೆ ಬುಕ್ಕ. ಇಷ್ಟು 19 ಇವು ಈ ಹಾಂ, ಇದು ಕಾಪಿ, ಇದು ಜೆರಾಕ್ಸ್ ಕಾಪಿ ಇದು.
ಕಾಪಿ. ಜೆರಾಕ್ಸ್ ಕಾಪಿ.
ದಕ್ಷಿಣ ವಾರಣಾಸಿ ವಿಜಯಪುರ ಅಂಥೇಳಿ ಈಗ ಹೊರಗೆ ಬರ್ತಾ ಇದೆ ಬುಕ್ಕು. ಈಗ 29ನೇ ವಯಸ್ಸಿನಲ್ಲಿ ದೊಡ್ಡ ಒಂದು ಏನಪ್ಪ ಜ್ಞಾನ ಅಂದ್ರೆ ಸಾಹಿತಿಗಳಾಗಿ ಇಷ್ಟು ಬುಕ್ಗಳನ್ನು, ಇಷ್ಟೊತ್ತೊಂದು ಬುಕ್ಗಳನ್ನು ಹೊರಗೆ ತಂದಿದ್ದಾರೆ. ಎಷ್ಟು ಬಿಜಾಪುರದ ಇತಿಹಾಸದ ಬಗ್ಗೆ ಎಷ್ಟು ಚಂದ ಚಂದ ಬರ್ದಾರ ಅವರು ಇಲ್ಲಿ ಅಂದರೆ, ಪ್ರತಿಯೊಂದು ಬುಕ್ನು ನಾನು ನೋಡಿದೆ, ಈಗ ಎಲ್ಲನೂ ಓದ್ಬೇಕನ್ನಂಗೆ ಅನಿಸುತ್ತೆ. ದಯಮಾಡಿ ನೋಡ್ರಿ, ಶ್ರೀರಂಗ ಪುರಾಣಿಕರು, ವಿಜಯಪುರ ಲೇಖಕರು. ನೀವು ಯಾವುದೇ ಬುಕ್ ಸ್ಟಾಲ್ ಇರಲಿ ಅಥವಾ ಇವ್ರ ನಂಬರ್ ಇರ್ತದೆ, ಇವ್ರಿಗೆ ಕೇಳಿ ನೀವು ಅದನ್ನು ಗೆಟ್ ಮಾಡ್ಕೊರಿ, ನೀವು ಓದ್ರಿ. ನಮ್ಮ ವಿಜಯಪುರ ಇತಿಹಾಸನೇ ನಮಗೆ ಗೊತ್ತಿಲ್ಲ. ಅದಕ್ಕೆ ದಯಮಾಡಿ ಇವೆಲ್ಲ ನೀವು ಪಡಿಬೇಕಾದ್ರೆ ಸರ್ ನಂಬರ್ ಇರ್ತದೆ, ಅಡ್ರೆಸ್ ಇರ್ತದೆ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ ಸರ್, ಅಂದ್ರೆ ಇದು ಇನ್ನ ಬಿಡುಗಡೆ ಆಗ್ಬೇಕ್ರಿ.
ಇವೆಲ್ಲ ಬಿಡುಗಡೆ ಇವೆಲ್ಲನೂ ಆಗ್ಬೇಕ್ರಿ ಸರ್.
ಹಾ, ಇಲ್ಲ ಸರ್, ಇದು ರಾಯ ರಾಜಧಾನಿ ಆಗೈತೆ ಸರ್.
ಹಾಂ.
ಅವಕ್ಕೆ
ಅಲ್ಲ, ನೀವು ಯಾವ ಬಿಡುಗಡೆ ಆಗಿದ್ದು ಕೊಡ್ರಿ ಅವರಿಗೆ.
ಆಯ್ತು ಆಯ್ತು ಸರ್.